ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಎಲ್ರಿಗೂ ಈ ಕನ್ನಡತಿ ಮಾಡೋ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ನಾವಿವತ್ತು ಎಲ್ಲಿ ಹೋಗ್ತಿದ್ದೀವಿ, ಯಾರ್ಯಾರಿದ್ದಾರೆ ನಮ್ಮ ಬ್ಲಾಗಲ್ಲಿ ಅಂತ ಎಲ್ಲರನ್ನೂ ತೋರಿಸ್ತೀನಿ ಬನ್ನಿ. ಅಮ್ಮ, ನನ್ನ ತಂಗಿ, ನಾವು ಚಿಕ್ಕದೇವಮ್ಮನ ಬೆಟ್ಟಕ್ಕೆ ಹೋಗ್ತಿದ್ದೀವಿ. ನಲ್ಲಿ ಹೋಗ್ತಿದ್ದೀವಿ ಫ್ರೆಂಡ್ಸ್. ಇವತ್ತು ಯಾರೆಲ್ಲ ನಮ್ಮ ಜೊತೆ ಸಿಗ್ತಾರೆ ನೋಡೋಣ ಬನ್ನಿ. ಆಲ್ರೆಡಿ ನನ್ನ ತಮ್ಮ ನಮ್ಮ ಜಾಯ್ನ್ ಆಗಿದ್ದಾನೆ. ಹಾಯ್ ಮಾಡು.
ಹಾಯ್.
ನಮ್ಮ ಹಸ್ಬೆಂಡ್.
ಹಾಯ್.
ನಮ್ಮ ಹಸ್ಬೆಂಡ್ಗೆ ಡ್ರೈವಿಂಗ್ ಅಂದರೆ ತುಂಬ ಇಷ್ಟ. ಅದು ಡ್ರೈವಿಂಗಲ್ಲಿ ಇದ್ರಂತೂ ನನ್ನ ಕ್ಯಾರೆ ಅಂತಲೂ ಅನ್ನಲ್ಲ ನೋಡಿ friend.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಫಸ್ಟ್ ಟೈಮ್ ನಂದಿ ಬ್ರೋ ಕಾಣಿಸ್ತಿದ್ದಾರೆ. ಅಣ್ಣ, ನಮ್ಮ ಬ್ಲಾಗ್ ಗಾಯ ಹೇಳ್ಬಿಡಿ. ನಮ್ಮ ಬ್ಲಾಗಲ್ಲಿ ಶಿವು ಅಣ್ಣ ಕಾಣಿಸ್ಕೊತಾ ಇದ್ದಾರೆ. ಏನ್ ಹೇಳ್ತೀಯ ಅಣ್ಣ?
ಬರೀ ಇಂಥದೆಯಾ?
ಕೊನೆಗೂ ನಮ್ಮ ಕಾರಲ್ಲಿ ಯಾರ್ಯಾರೆಲ್ಲ ಇದ್ದಾರೆ ನಮ್ಮ ಅಣ್ಣ.
Hi friends,
friends. ಇವ್ನ ಯಾರು ಇಟ್ಕೊಂಡು ಸಿಕ್ಬಿಟ್ರೆ ಚೆನ್ನಾಗಿ ಇಟ್ಕೊಂಡು ಹೊಡೆದಾಕ್ಬಿಡಿ ನಮ್ಮ ಪವನ್ ಅಣ್ಣನ್ನ. ಆ ಅಣ್ಣನೇ ಜಾಸ್ತಿ ಕ್ವಾಟ್ಲೆ.
ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಕೆಲಸ ಇರಲ್ಲ.
ಏನ್ ಉಳ್ಸಿದಾರೆ ಮಾತಾಡಕ? ಏನ್ ಮಾತಾಡೋರಿಗೆ ನಾ ಮಾತಾಡ್ತೀನಿ.
ಜನ್ಮಕ್ಕೆ ಹೋಗು.
ನೋಡ, ಗೋಳಿ ಮಗನೇ, ಕರೆಕ್ಟಾಗಿ ಮಾತಾಡೋದು ನೀನು. ಹೋಗು. ನನ್ನ ಯಾರು ಬಿಟ್ಟಿದೆ ಅಂತ.
ನೋಡಿ ಫ್ರೆಂಡ್ಸ್, ಕಾರ್ ಓಡ್ಸಕ್ ಬರಲ್ಲ ಅಂದ್ಬಿಟ್ಟು ಅಣ್ಣ ಐತಲ್ಲ, ಭಾರಿ ಓವರ್ ಆಗತ್ತೆ ಪಾಪ ನನ್ ಗಂಡಲ್ಲ.
ಇರು, ಅದೋಗ್ಲಿ, ಜಾಗ ಇಲ್ಲ ಇರು, ನಿಧಾನಕ್ಕೆ ಇರು.
ಫೈನಲಿ ಹಂಗೂ ಬಂದಿದ್ದೀವಿ. ಇಲ್ಲೆಲ್ಲ ಕೈ ಕಾಲು ತೊಳ್ಕೊಂಡು ಅಲ್ಲಿ ದೇವಸ್ಥಾನ ಕಾಣಿಸ್ತಿದೆಯಲ್ಲ, ಅಲ್ಲಿ ಹೋಗಿ ಧೂಪ ಹಾಕ್ಬಿಟ್ಟು ಬರ್ಬೇಕು. ನಮ್ಮ ಅಣ್ಣ ಏನೋ ಆ್ಯಕ್ಟಿಂಗ್ ಮಾಡ್ತಾಯಿದ್ ನೋಡಿ ಫ್ರೆಂಡ್ಸ್.
ಹಲೋ ಗಾಯ್ಸ್, ದೇವಸ್ಥಾನಕ್ಕೆ ಬಂದಿದ್ದೀನಿ, ಎಲ್ಲರಿಗೂ ಒಳ್ಳೆಯದಾಗಲಿ.
ಅಲ್ಲಿ ಬಂದಿದ್ದೀವಿ. ಇಲ್ಲಿ ಧೂಪ ಹಾಕ್ಬಿಟ್ಟು ಹೋಗ್ಬೇಕು ಫ್ರೆಂಡ್ಸ್. ಹಾಕ್ಬಿಟ್ಟು ಎಲ್ಲ ಸೆಲ್ಫಿ ತಗೋತಾ ಇದ್ದಾರೆ.
ಜನ್ಮಕ್ಕೆ ಹೋಗು.
ಫೈನಲಿ ಪೂಜೆ ಸಾಮಾನೆಲ್ಲ ತಗೊಂಡು ಬೆಟ್ಟ ಹತ್ತಕ್ಕೆ ಹೋಗ್ತಾ ಇದೀವಿ ಫ್ರೆಂಡ್ಸ್.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ಫೈನಲಿ ಫ್ರೆಂಡ್ಸ್, ಇವಾಗ ಬೆಟ್ಟ ಹತ್ಬೇಕು. ಬೆಟ್ಟ ಹತ್ತಿ ಸಿಗ್ತೀವಿ. ಸೌಂಡ್ ಏನು ಕೇಳಿಸ್ತಿಲ್ಲ. ಬೆಟ್ಟ ಹತ್ತುತ್ತಾ ಇದ್ದೀವಿ. ನಾನು, ನಮ್ಮ ಹಸ್ಬೆಂಡ್, ನನ್ನ ತಮ್ಮ. ಬ್ರೋ ಎಲ್ಲ ಮುಂದಕ್ಕೆ ಹೋಗ್ಬಿಟ್ರು ನಮ್ಮನ್ನ ಬಿಟ್ಬಿಟ್ಟು. ಅಣ್ಣ, ಯಾಕೆಲ್ಲ ನಮ್ಮನ್ನ ಬಿಟ್ಬಿಟ್ಟು ಹೋಗ್ತಿದ್ದೀರಾ? ನೋಡಿ, ಎಲ್ಲ ನಮ್ಮನ್ನ ಬಿಟ್ಬಿಟ್ಟು ಬಿಟ್ಬಿಟ್ಟು ಅವ್ರವ್ರ ಲೋಕದಲ್ಲಿ ಅವ್ರು ಹೋಯ್ತವ್ರೆ. ಬೆಟ್ಟ ಹತ್ತಿ ಹತ್ತಿ ನಾಲ್ಕು ಬೆಟ್ಟ ತಗೊಂಟಾನೆ ಸಾಕಾಗೋಯ್ತು. ಇಲ್ಲಿ ಬರ್ಬೇಕಾದ್ರೆ ಜೊತೆಗೆ ಬೇಕಾಗಿತ್ತು, ಬಿಟ್ಬಿಟ್ಟು ಹೋಯ್ತಾ.
ಈಗ ನಮ್ಮ ವಿಡಿಯೋ ಮಾಡಾಕ ಸಪ್ರೇಟ್ ಕಡೆ ಹಾಕ್ಬಿಡಿ.
ಹೋಗ್ತಿದೀವಿ ಫ್ರೆಂಡ್ಸ್.
ಎಲ್ಲ
ಅಪ್ಪ, ಫುಲ್ಲು ಬೇವರು, ಬಿಸಿಲು. ಇಲ್ಲಿ ಇವರೆಲ್ಲ. ಹಲೋ, ಮಾತಾಡಿ ಎಲ್ಲ ಮಾತಾಡಿ ಅಂದಿದ್ದು.
ಏನ್ ಮಾತಾಡಿದಾರೋ ಬಾನಣ್ಣ, ಅದೇನೋ ಮಾತಾಡೋಣ. ನೀ ಮಾತಾಡಿದ್ರೆ ಒಂಥರ ಮಿಮಿಕ್ರಿ ಇವನಿದ್ದಂಗೆ. ಹಾ
ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ಫ್ರೆಂಡ್ಸ್, ದೇವಸ್ಥಾನ ಹೆಂಗಿದೆ? ಜನ ಇದ್ದಾರೆ, ಒಂದ್ ಲೆವೆಲ್ಗೆ ಅವ್ರೆ, ಹೋಗ್ಬೋದು.
ನೋಡಿ ಫ್ರೆಂಡ್ಸ್, ಇವ ಹೆಂಗೋ ಏನೋ ಕಂಟೆಕ್ಟ್ ಕೊಡ್ತಾನಂತ, ಕೊಡ್ಲಿ ನೋಡೋಣ.
ಮಾಮ ಕೆಲಸ ಮಾಡ್ತಾನ ಮಾಡ್ತಾನ.
ಗುಂಡಿ.
ಗುಂಡಿ.
ರಾಮ ಅದು ಅಂತನ ಗುಂಡಿ ಅದು.
ನೋಡಿ ಫ್ರೆಂಡ್ಸ್, ಎಷ್ಟು ಲೈನ್ ಇದೆ. ನಿಜವಾಗ್ಲೂ ಲೈನಿಂದ ಹೋಗ್ತೀವ ನಾವು ಇವತ್ತು? ಹೋಗೇ ಹೋಯ್ತೀವಿ. ಅಡುಗೆ ಮಾಡೋಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ ನಂದಾಬ್ರು, ನಮ್ಮ ಅಣ್ಣಯ್ಯ ಎಲ್ಲ ರೆಡಿ ಮಾಡ್ತಾ ಕೂತವ್ರೆ. ಮತ್ತು ಇಲ್ಲ ಅರ್ಧ ಬರ್ಧ ಮಾಡ್ಬಿಟ್ಟಿಟ್ಟಿರೋ ಚಿಕನ್ನು, ಅದೇನೋ ದಿನಸಿ ಐಟಮ್ನೇ ಮರ್ತ್ಬಿಟ್ಟು ಬಂದಿರೋ ಶಿವಣ್ಣಂಗೆ ಜೈ ಹೇಳಬೇಕು. ಫೈನಲಿ ನಮ್ಮ ಬ್ರದರ್ ಚಿಕನ್ ಮಾಡೋಕ್ಕೆ ರೆಡಿ ಮಾಡಿಬಿಟ್ಟಿದ್ದಾರೆ.
ಇವರು ತರಕಾರಿ ಕಟ್ ಮಾಡೋ ಮಾಸ್ಟ್ರು.
ಸೌತೆಕಾಯಿನ ಎಷ್ಟು ನೀಟಾಗಿ ಶೇಪಲ್ಲಿ ಕಟ್ ಮಾಡ್ತಾರೆ ನೋಡಿ ನಂದೀಶ್ ಬ್ರೋ. ಅಕ್ಕು ಕಮೆಂಟ್ ಮಾಡಿ, ಅವ್ರಿಗೆ ಯಾವ್ದಾದ್ರು ಗರ್ಲ್ ಫ್ರೆಂಡ್ ಇದ್ದರೆ ಕಾಂಟ್ಯಾಕ್ಟ್ ಮಾಡಿಕೊಡ್ತೀನಿ ನಂಬರ್ನ. ಇಲ್ಲಿ ಇವನ.
ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ಚಿಕನ್ ಫ್ರೈ ನಮ್ಮ ಅಣ್ಣ ರೆಡಿ ಮಾಡ್ಬಿಟ್ಟ ಫೈನಲಿ. ನಮ್ಮ ನಂದ ಬರೋ ಯಾಕೋ ಫುಲ್ ಫೀಲಿಂಗಲ್ಲಿದ್ದಾರೆ.
ಹಾಂ, ಸಾಕು ಬಿಡು.
ಏಯ್, ನಿನಗೆ ಮಾಡಕ್ಕೆ ಕೆಲ್ಸ ಇಲ್ವಾ?
ಮಾಡೋದೇ ಹೋಗಿದೆ ಫ್ರೆಂಡ್ಸ್. ನಾವು ಮೂರು ಜನ ಒಂದು ತಟ್ಟೆಲಿ ಊಟ ಮಾಡ್ತಾ ಇದ್ದೀವಿ. ಯಾರು ಬೇಕು ಅಂದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅಲ್ಲಿ ಹೋಗ್ತಿದೀವಿ ಗೈಸ್. ವ್ಲಾಗ್ ಮಾಡೋದೇ ಮರ್ತ್ಬಿಟ್ಟೆ, ಫುಲ್ ಟೈರ್ಡ್ ಆಗ್ಬಿಟ್ಟೈತೆ, ಅದಕ್ಕೆ ಹಂಗೆಲ್ಲ ಹೋಗ್ತಾ ಇದೀವಿ.
Bye bye, tata, good bye, Gaya.
Friends, ಎಲ್ರಿಗೂ ಈ ಬ್ಲಾಗ್ ಇಷ್ಟ ಆಗೈತೆ ಅಂತ ಭಾವಿಸ್ತಾ ಬ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ Keerthana Prakash one four three ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.